ದೇವಿನಂತ ನಾಯಕ ಮಂದಿದೀವಿ ನಾವು. ಒಂದು ರಮೇಶ್ ಕತ್ತಿ, ಒಂದು ನಿಖಿಲ್ ಕತ್ತಿ, ಒಂದು ಪೃಥ್ವಿ ಕತ್ತಿ, ಒಂದು ಪವನ್ ಕತ್ತಿ. ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರಬಾರ್ದಂಗೆ ನೋಡ್ಕೊಳ್ಳುವಂತ ಕೆಲಸ ನಾವು ಮಾಡ್ತೀವಿ.
ನೀವು ಮೊದಲು ಎಷ್ಟು ಗಂಟೆಗೆ ಹೇಳ್ತೀರ ಅದ್ರ ಹೇಳ್ರಿ ನಮಗೆ. ನೀವು ಹೇಳೋದ 12 ಗಂಟೆ, 2 ಗಂಟೆಗೆ ನೀವು ಯಾವಾಗ ಕಾಯೋದು ನಮ್ದು? ನಾವು ಮುಂಜಾನೆ 8 ಗಂಟೆಗೆ ಬಂದು 12 ಗಂಟೆಗೆ ವಾಪಸ್ ಹೋಗಿರ್ತೀವಿ ನಾವು. ಕಾಯ್ಬೇಕಾರ 6 ಗಂಟೆ ಕೇಳಬೇಕು. 8 ಗಂಟೆಗೆ ರೆಡಿಯಾಗಿ ಒಬ್ಬ ಘಟಪ್ರಭಾಕ್ ನಿಲ್ಬೇಕು, ಒಬ್ಬ ಕಬ್ಬೂರ್ ನಿಲ್ಬೇಕು, ಒಬ್ಬ ಹೊಳೆವನ್ ಗುಡಿಗೆ ನಿಲ್ಬೇಕು, ಒಬ್ಬರು ಸಂಕೇಶ್ವರ ನಿಲ್ಬೇಕು. ಆವಾಗ ಕಾಯ್ಲಿಕ್ಕೆ ಬರ್ತೈತಿ. ನೀವು ಹೇಳೋದು 2 ಗಂಟೆ, 4 ಗಂಟೆಗೆ ನೀವೆಲ್ಲ ರಾತ್ರಾಗ ನಾವು ಮತ್ತೆ ಕೆಲಸ ಮುಗಿಸ್ಕೊಂಡು ಹೋಗಿರ್ತೀವಿ. ಯಾವಾಗ ಏನ್ ಮಾಡೋರು? ಅದಕ್ಕಾಗಿ ಇನ್ನು ಮುಂದಾರು ಬೇಗ ನಾವು ಕಾಣಸಲಾಗಿತ್ತು. ಬೇಗ ಏಳು ಬಸವ, ಹಲ್ಲು ಉಜ್ಜು, ಪಾಟಿ ಚೀಲ ತಗೋದು ಅಂತ ಪಾಠ ಇತ್ತು. ಹಂಗ ಬೇಗ ಎದ್ದ ಕಾಯ್ದು ಬಿಡ್ರಿ, ಮಂದಿ ಕೆಲಸ ಮಾಡ್ರಿ, ಅವ್ರು ನಿಮ್ಮನ್ನ ಕಾಯ್ತಾರ. ಮಂದಿ ಕೆಲಸ ನೀವು ಮಾಡ್ರೆ ನಿಮ್ಮ ಪರವಾಗಿ ಜನ ನಿಲ್ತಾರೆ. ಇಲ್ಲಿವರೆಗೆ ನಿಮ್ ಶಕ್ತಿ ಏನಪ್ಪಾ? ಜನರ ಶಕ್ತಿ ಅಲ್ಲ. ಒಂದು ಶುಗರ್ ಫ್ಯಾಕ್ಟರಿ ಎಂಪ್ಲಾಯ್, ಲೈನ್ ಮ್ಯಾನ್ಗಳು, ಮೀಟರ್ ರೀಡರು, PKPS ಸೆಕ್ರೆಟರಿಗಳು, ಈಗೆಲ್ಲಾನು ಡಿಸ್ಕನೆಕ್ಟ್ ಮಾಡ್ಯಾವ ನಾವು.